Hi, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನೇರಳೆ ಹಣ್ಣಿಂದು ತೋರಿಸ್ತಾ ಇದ್ದೀನಿ. ಈ ನೇರಳೆ ಹಣ್ಣು ಎಲ್ಲಿರೋದು, ನಾನು ತೊಗೊಂಬಂದಿರೋದು ಔಟ್ಸೈಡು ಇಲ್ಲ. ಸೊ ನಮ್ಮ ಮನೆಯ ಗಾರ್ಡನ್ನಲ್ಲಿ ಗಿಡ ಬೆಳ್ಕೊಂಡಿದೆ. ಸೊ ಅದರಿಂದ ನಮ್ಮ ಮನೆಯಲ್ಲಿ ಗಿಡದಲ್ಲಿ ಹಣ್ಣು ಬಿಟ್ಟಿರೋದ್ರಿಂದ ಸೊ ಅದನ್ನು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ನನಗೆ ಭಾಳ ಖುಷಿಯಾಗಿದ್ದೇನೆಂದರೆ, ಗಿಡದಲ್ಲೇ ನಮಗೆ ನ್ಯಾಚುರಲಾಗಿ ಹಣ್ಣು ಬಿಟ್ಟಿರೋದ್ರಿಂದ ನನಗೆ ಭಾಳನೇ ಖುಷಿಯಾಗಿದೆ. ಸೊ ಯಾವುದೇ ಕೆಮಿಕಲ್ಸ್ ಇಲ್ಲದೆ ನಾವು ಇದು ಗಿಡದಲ್ಲೇ ಹಣ್ಣು ಬಿಟ್ಟಿರೋದ್ರಿಂದ ಆರಾಮಾಗಿ ನಾವು ಹೆಲ್ತಿಯಾಗಿ ಇರ್ಬೋದು, ತಿನ್ಬೋದು. ಒಂದು ಈ ಹಣ್ಣಿನಿಂದ ಭಾಳನೇ ನಮಗೆ ಹೆಲ್ತಿಗೆ ಭಾಳನೇ ಬೆನಿಫಿಟ್ ಇದೆ. ಸೊ ಅದನ್ನೇ ಏನು ನೋಡ್ತಾ ಇರ್ಬೋದು, ಇಲ್ಲಿ ಹಣ್ಣು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಎಷ್ಟು ಸಿಹಿಯಾಗಿದೆ ಅಂದರೆ ಭಾಳನೇ ಸಿಹಿಯಾಗಿದೆ. ಸೊ ಇದು ಡಯಾಬಿಟಿಕ್ ಪೇಷಂಟ್ಸ್ ಇರೋರಿಗೆ, ಹಾರ್ಟ್ ಪೇಷಂಟ್ಸ್ ಇದ್ದವ್ರಿಗೆ, ಅವ್ರಿಗೆಲ್ಲನೇ ಇದು ಭಾಳನೇ ಹೆಲ್ತಿಗೆ ಕೊಡುತ್ತೆ. ಹಾಗೆ ನಮ್ಮ ಸ್ಕಿನ್ ರಿಲೇಟೆಡ್ ಏನೇ ಇರ್ಬೋದು ಅದು ಕೂಡ ಭಾಳ ಒಳ್ಳೆಯದು ಈ ಹಣ್ಣು ತಿನ್ನೋದ್ರಿಂದ. ವರ್ಷಕ್ಕೆ ಒಂದು ಸಲ ಬಿಡೋದ್ರಿಂದ ಇದನ್ನು ನಾವೆಲ್ಲರೂ ತಿನ್ನಬೇಕು. ಎಷ್ಟೇ ರೇಟ್ ಆದರೂ ಕೂಡ ಹೊರಗಡೆ ಇಲ್ಲಂತೂ ನಮ್ಮ ಮನೇಲಿ ಗಿಡ ಇದೆ, ನಾವು ತಿಂತೀವಿ. ಬಟ್ ಬೇರೆ ಎಲ್ಲರ ಮನೇಲಿ ಇರಬೇಕಂತ ಏನಿಲ್ಲ ಅಲ್ವಾ. ಸೊ ಹೊರಗಡೆ ಏನಾದರೂ ನಿಮಗೆ ರೇಟ್ ಇದ್ದರೂ ಕೂಡ ಅದನ್ನು ನೀವು ತೊಗೊಂಡು ತಿನ್ನಿ. ವರ್ಷಕ್ಕೊಂದ್ಸಲ ಬಿಡೋದು ನಮ್ಮ ಹೆಲ್ತಿಗೆ ಭಾಳನೇ ಒಳ್ಳೆಯದಿದು. ನನಗಂತೂ ಈ ಹಣ್ಣು ಅಂದರೆ ಭಾಳನೇ ಇಷ್ಟ, ನನ್ನ ಫೇವ್ರೇಟ್ ಹಣ್ಣು ಇದು. ಸೊ ಭಾಳನೇ ಟೇಸ್ಟಿಯಾಗಿದೆ ಇದು, ನಮ್ಮ ಹೆಲ್ತಿಗೂ ಭಾಳನೇ ಉಪಯೋಗವಿದೆ. ನೋಡ್ತಾ ಇದ್ರು ಅದು ಇಲ್ಲಿ ಎಷ್ಟೊಂದು ಬಿಟ್ಟಿದೆ ನಮ್ಮ ಗಿಡದಲ್ಲಿ, ನನಗೆ ಭಾಳನೇ ಖುಷಿ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ, ನಿಮಗೆಲ್ಲರಿಗೂ ತೋರ್ಸೋಣ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮಮ್ಮಿ ಕೂಡ ಇಲ್ಲಿ ನಮಗೆ ಟೆರೇಸ್ ಮೇಲೆ ಆರಾಮಾಗಿ ಕೈಗೆ ಸಿಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾವು ಇಲ್ಲೇ ಮೇಲೆ ಬಂದು ಹರ್ಕೊತೀವಿ. ನೋಡ್ತಾ ಇರ್ಬೋದು ನೋಡಿ ಎಷ್ಟೊಂದು ಬಿಟ್ಟಿದೆ. ಏನಿಲ್ಲ ಅಂದರೂ ಒಂದು 15 kg ನಮಗೆ ಬಿಟ್ಟಿದೆ ಇದು. ಇನ್ನೂ ಕಾಯಿ ಇದೆ, ಇನ್ನೂ ಬಿಡ್ತಾನೆ ಇದೆ. ಭಾಳನೇ ಟೇಸ್ಟಿಯಾಗಿದೆ ಇದು. ಸ್ವಲ್ಪ ಈ ಸೈಡ್ ಇರೋದೆಲ್ಲ ಸ್ವಲ್ಪ ಮಳೆ ಬಂದು ಸ್ವಲ್ಪ ಮೆತ್ತಗಾಗಿದೆ, ಅದನ್ನು ವೇಸ್ಟ್ ಮಾಡೋದು ಯಾಕೆ ಅಂತೇಳಿ ನಾನು ಜ್ಯೂಸ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ಯಾವ ರೀತಿ ಮಾಡೋದು ಜ್ಯೂಸ್ ಅನ್ನೋದು ಕೂಡ ನಾನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ಹಣ್ಣು ನೋಡಿದ್ರೇ ಎಷ್ಟು ಬಾಯಿಗೆಲ್ಲ ನೀರು ಬರುತ್ತೆ, ಅಷ್ಟು ರುಚಿ ಟೇಸ್ಟಿಯಾಗಿದೆ, ರುಚಿಕರವಾಗಿದೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.